ಕಂದೋಡಿದ ಕಿನ್ನಿಂದು then English saw scaled viper ಪನ್ಪೆರ್. ನಮ ಕಂದೋಡಿಂದ ಪನ್ಪ. ಬೊಕ ಪಿಲ್ ಕಂದೋಡಿ, ಕುರೆ ಕಂದೋಡಿ, ಚಟ್ಟೆ ಕಂದೋಡಿ ಇಂಚ ಪನ್ಪ ತುಲೆ. ಅವೇ ಜಾತಿಗೆ ಸೇರಿನಂಚಿನ ಒಂಜಿ ಕಂದೋಡಿ. ಹ್ಮ್ ನೆತ್ತ ಹಿಮೋಟಾಕ್ಸಿನ್ ಪಂದ್ ನೆತ್ತ ವಿಷ. ಬೊಕ ಬಾರಿ ಬೇಗ ಕಣ್ಣು ಮುಚ್ಚಿದ ಬುಲಾನೆತ್ತಲ ಎಂದು ಬಾಯಿ ಪಾಡುಂಡು. ಅಂಚ ಬಾರಿ ಜಾಗ್ರತೆ ಆವೊಡು. ನಮ್ಮ ಇಲ್ಲಡೆ ಮಾತ ಬತ್ತಂಡ ಇನ್ನು ನಮ್ಮ ಪತ್ತೆರೆ ಪೋಪುನಿ ಅತನ ಬೆತ್ತದ ಮಾತನಂಚಿನ ವ್ಯವಹಾರ ಆಯ್ತ ಅನುಭವ ಇಜ್ಜಂದೆ ಮಲ್ಪೆರೆ ಬಲ್ಲಿ. ಬೊಕ್ಕ ಏತ್ ಅನುಭವ ಇತ್ತಂಡಲ ಉಚ್ಚುಲದ ವಿಷಯಡ್ ಬಾರಿ ಜಾಗ್ರತೆ ಬೋಡೇ ಬೋಡು. ಅಂಚ ತುಲೆ ಏತ್ ಪೊರ್ಲು ಉಂಡೈತ ಮೀ. ಅಂಚ ಉಂದು ಏಪಲ ನಮ್ಮ ಐಕ್ ಕಷ್ಟ ಉಂದು ಸಮಸ್ಯೆ వంದೆ ನನ್ನ ದೊಂಕುಂಡ ಐಕ್ ಬೇನೆ వంದೆ ವಾ ಕಾರಣಗ್ಲ ಉಚ್ಚು ನಮಕ್ ಸಮಸ್ಯೆ ಮಲ್ಪುಜಿ. ಅಂಚ ಐಕ್ ಬೇನೆ ಅಂಡ ಮಾತ್ರ ಅವು ದೊಂಕುಂಡ ಅತನ ದಾದನ ತೊಂದರೆ ಮಲ್ತಂಡ ಮಾತ್ರ ಅವು ಪೋಡಿತದು ಅತನ ಬೇನೆ ಅದು ನಮಕ್ ತುಚ್ಚು. ಇಜಿಂದ ಅಂಡ ವಾ ಕಾರಣಗ್ಲ ಉಚ್ಚು ನಮಕ್ ಐತ ಕುಸಿಟ್ ಬತ್ತದ ಬಾಯಿ ಪಾಡುಜಿ. ತುಲೆ ಏತ್ ಪೊರ್ಲುಂಡು. ಅಂಚ ಬಾರಿ ವಿಷತ ಉಚ್ಚುಂದು. ಒಂಜಿ ಎಲ್ಯ ಸೂಜಿದಾತ್ ಸಪುರದ ಉಲಾಯಿ ಮೈಕ್ ಮರ್ತದ ಲೆಕ್ಕ ಕೂಲಿ ಪುಣ್ಯಕ್ ನಾಲೆ ಕೂಲಿ ರಡ್ಡೆ ಕೂಲಿ ಮಿತ್ತ ಮೇಡ್ದು. ಅಂಚ ಬೊಕ್ಕ ಹಿಮೋಟಾಕ್ಸಿನ್ ಪಂದ್ ವಿಷ ಆಯ್ತಾ. ಐತ ವಿಷ ದಾದ ಪಂಡ ನಮ್ಮ ಗಾಯ ಕಾರು ಒಲ ತುಚ್ಚಿಂಡ ಅವು ಕುರಿಯೊಂದು ಪೋಪುಂಡು. ಅಂಚ ಬೊಕ್ಕ ಉಚ್ಚುಲು ಪ್ರಕೃತಿದ ಆಹಾರ ಸರಪಳಿಡ್ ಬಾರಿ ಮಲ್ಲ ಪಾತ್ರ ಉಂಡು. ಐನ್ ಏಪಲ ನಮ್ಮ ಕೆರ್ರೆ ಬಲ್ಲಿ ಕಂದೊಡಿ ವಿಷತ ಅಂಚೆಂಚ ಪಂದಂದು ಅವು ಪ್ರಕೃತಿದನೆ ಒಂಜಿ ಭಾಗ ಈ ಉಚ್ಚುಲು. ಏಪಲ ಐನ್ ಕೆರ್ದ್ ಮಲ್ಪರಲ್ಲಿ ಬಾರಿ ಜಾಗ್ರತೆಡ್ ಒಂಚೂರು ಧೈರ್ಯ ಮಲ್ತದೆ ಇನ್ನು ಅಲ್ಪಲ ನಮ್ಮ ಬಚಾವ್ ಮಲ್ತದ ಕೊನೊದು ಬುಡೋಲಿ ದೂರ ನರಮಣಿ ಜನನಂಚಿನ ಜಾಗೆಲಿ. ಉಂದು ಪ್ರಕೃತಿನ ಬ್ಯಾಲೆನ್ಸ್ ಮಲ್ಪನೆಟ್ ಉಚ್ಚುಲ್ಲ ಉಚ್ಚುಲನ ಪಾತ್ರಲ ಬಾರಿ ಮಲ್ಲೆ. ಬೆನ್ನು ಸಾಗುವಳಿದ ಅಲ್ಪ ಪೂರ ಯಥೇಚ್ಛ ಪೆರ್ಗುಡೆ ಎಲ್ಲಿ ಉಕ್ಕುಲು ಪೂರ ಜಾಸ್ತಿ ಅವನ್ ಬತ್ತಿನಪಗ ಈ ಉಚ್ಚುಲು ಐಕ್ಲೆನ್ ಪೂರ ಉಂತಾವ. ಏಪಲ ಉಚ್ಚು ಸಂತತಿ ನಾಶ ಆಂಡ ಆಹಾರ ಸರಪಳಿದ ವ್ಯವಸ್ಥೆ ಎಲ್ಲ ನಾಶ ಇಲ್ಲಕ ಅವು ಒಂಜತನ ಒಂಜಿ ಜೀವಿಲೆಗ್ ಒಂಜಿ ಜೀವಿದ ನಾಶ ಅಲ್ಲ ಬೊಕ್ಕೊಂಜಿ ಜೀವಿದ ನಾಶವು ಕಾರಣ ಆಪುಂಡು. ಅಂಚಾದ್ ಏಪಲ ಉಚ್ಚುದ ಉಚ್ಚುನು ಗೊತ್ತಿಜ್ಜಂದ ಐತ ಬಗ್ಗೆ ಮುಟ್ಟೆರೆ ಪತ್ತೆರೆ ಪೋಯೆರೆ ಬಲ್ಲಿ. ಅವು ವಾ ಪೊರ್ತುಗು ದಾದ ಮಲ್ಪುಂಡು ಪಂದ್ ಪನಿಯರ ಸಾಧ್ಯಜ್ಜಿ ಅಜಾಗ್ರತೆ ಅಂಡ. ಬೊಕ ಐಕ್ಲೆ ಪೂರ ಹತ್ಯಾರ್ ನಾಡೋಡು ಪಂದ್ ದಾದಲಜ್ಜಿ ಐಕ್ಲೆನ ಕೈಟ್ ಬಾಯ್ಡೆ ಉಂಡ ಐಕ್ಲೆ ದಾದ ತುಚ್ಚಾರ ಇತ್ತುಂಡಲ ಮಲ್ಪೆರೆ ಉಂದು ಕೆರಿಯರ್ ಇತ್ತುಂಡಲ. ಅಂಚ ಇತ್ತ ಕಣ್ಣು ತುಲೆ ಉಚ್ಚು ಜೆಪ್ಪುಂಡು ನಿದ್ರೆ ಅಲ್ಪ ಪೂರ ಆಂಡ ಐಕ್ ಕಣ್ಣು ಮುಚ್ಚುಜು ಅವು ಅಂಚೆನೆ ಇಪ್ಪುಂಡು. ಬಾರಿ ಪೊರ್ಲು ಉಂಡು ತುಲೆ. ಕುದ್ಯ ಒಂಜಿ ಅರ್ಧ ಫೀಟ್ ದಾತ ಉದ್ದ ಉದ್ದಲ ಇಜ್ಜವು ಅರ್ಧ ಫೀಟ್ ದಾತಾವು ಮತ್ತೆ ಆಂಡ ವಿಷ ಬಾರಿ ಗಾಢ ಉಂಡೈಟ್ ವಿಷ.